ಹರಿ ಶ್ರೀನಿವಾಸ ರಾಮಾಮೃತ ವಿಠ್ಠಲದಾಸರ ರಚನೆ, ಹಾಡಿನ ಸಂಖ್ಯೆ 483.
ಉಂಡು ತಿಂದು ಗುಂಡು ಪುಂಡನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ. ಉಂಡು ತಿಂದು ಗುಂಡು ಪುಂಡನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ. ಧರ್ಮ ಅರ್ಥ ಕಾಮ ಮೋಕ್ಷ ನಾಲ್ಕು ಪುರುಷಾರ್ಥ, ಮರ್ಮ ಇದರ ತಿಳಿದು ಮಾಡಿಕೊ ಜೀವನ ಸಾರ್ಥ. ಧರ್ಮ ಅರ್ಥ ಕಾಮ ಮೋಕ್ಷ ನಾಲ್ಕು ಪುರುಷಾರ್ಥ, ಮರ್ಮ ಇದರ ತಿಳಿದು ಮಾಡಿಕೊ ಜೀವನ ಸಾರ್ಥ. ಉಂಡು ತಿಂದು ಗುಂಡು ಪುಂಡನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ. ಪಾರ್ಥಸಖನ ಮಾತು ಅರಿತು ನೀ ಪಾಲಿಸೋ, ವ್ಯರ್ಥ ಆಗದೆ ಜೀವನ ಸಾರ್ಥಕ ನೀ ಪ್ರಾರ್ಥಿಸೋ. ಪಾರ್ಥಸಖನ ಮಾತು ಅರಿತು ನೀ ಪಾಲಿಸೋ, ವ್ಯರ್ಥ ಆಗದೆ ಜೀವನ ಸಾರ್ಥಕ ನೀ ಪ್ರಾರ್ಥಿಸೋ. ಉಂಡು ತಿಂದು ಗುಂಡು ಪುಂಡನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ. ಸ್ವವರ್ಣಾಶ್ರಮ ಉಚಿತ ಕರ್ಮ ಸದಾಗಲಿ, ಸ್ವಧರ್ಮ ಶ್ರೇಯಸ ಪರಧರ್ಮ ಭಯ ಅರಿವು ಆಗಲಿ. ಸ್ವವರ್ಣ ಆಶ್ರಮ ಉಚಿತ ಕರ್ಮ ಸದಾಗಲಿ, ಸ್ವಧರ್ಮ ಶ್ರೇಯಸ ಪರಧರ್ಮ ಭಯ ಅರಿವು ಆಗಲಿ. ಉಂಡು ತಿಂದು ಗುಂಡು ಪುಂಡ ನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ. ಹರಿಯೇ ಕರ್ತ ಅವನ ಪ್ರೀತಿಗೆ ಕರ್ಮ ಸಮರ್ಪಿಸೋ, ಹರಿಯೇ ಕರ್ತ ಅವನ ಪ್ರೀತಿಗೆ ಕರ್ಮ ಸಮರ್ಪಿಸೋ. ಕರುಣಾ ಸಿಂಧು ರಾಮಾಮೃತ ವಿಠ್ಠಲಗೆ ನೀ ಪ್ರಾರ್ಥಿಸೋ, ಕರುಣಾ ಸಿಂಧು ರಾಮಾಮೃತ ವಿಠ್ಠಲಗೆ ನೀ ಪ್ರಾರ್ಥಿಸೋ. ಉಂಡು ತಿಂದು ಗುಂಡು ಪುಂಡ ನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ. ಉಂಡು ತಿಂದು ಗುಂಡು ಪುಂಡನಾದ ಹೇ ಜೀವ, ಗಂಡತನ ಇದೆ ಏನು ಹೇ ಭಂಡ ಜೀವ, ಹೇ ಭಂಡ ಜೀವ, ಹೇ ಭಂಡ ಜೀವ. ಹರೇ ಶ್ರೀನಿವಾಸ ಪ್ರಣಯಾಮೋ ವಾಸುದೇವ.